ಸರ್.
ಮತ್ತೆ ಇದು ಈ ವರ್ಷ ಫಸಲು ಬರುತ್ತಾ ಸರ್ ನೆಕ್ಸ್ಟ್ ಇಯರ್ಗೆ?
ಆಗಲೇ ಈ ಹುಸಿ ಆಗ್ತಾ ಇದೆ ಸರ್ ಒಂದೊಂದು.
ಹುಸಿ ಆಗ್ತಾ ಇದೆ.
ಹ್ಞೂ ಸರ್.
ಒಂದು ಅಡಿಕೆ ಮರಕ್ಕೆ ಒಂದು ಒಳ್ಳೆ ಅಡಿಕೆ ಮರ ಅಂತ ಅಂದ್ರೆ ಎಷ್ಟು ಹೀಲ್ಡ್ ಬರಬೇಕು, ಎಷ್ಟು ಹಸಿಕಾಯಿ ಬರಬೇಕು? ಯಾಕೆ ನೀವು ಪುರಾತನ ಕಾಲದ ನೋಡೋರು ಇಷ್ಟೇ ಕೆಜಿ ಬರಬೇಕು, ಇಷ್ಟೇ ಗೊನೆ ಬಿಡಬೇಕು ಅಂತ ಹೇಳಿರ್ತಾರಲ್ಲ.
ಸರ್, ನಾವು ಚೆಂದಾಗಿ ಸತು ಮಾಡಿ ಗೊಬ್ಬರ ಮಣ್ಣು ಹೊಡ್ಕೊಂಡು ಸತು ಮಾಡಿದ್ರೆ ಗಿಡಕ್ಕೆ ಎರಡು ಕೆ ಜಿ ಒಣಕಾಯಿ ಒಣಗಿದ್ ಬರ್ತೈತೆ ಸರ್.
ಹ್ಮ್ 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 ಒಣಗಿದ್ದು. ಹಸಿಕಾಯಿ
ಹಸೆಕಾಯಿ ಒಂದು ಅಂದರೆ ಅಲ್ಗ ಹತ್ತು ಕೆ ಜಿ ಎಂಟು ಕೆ ಜಿ ಬರ್ತೈತೆ.
ಒಬ್ಬರು ಹದಿನಾರಿಂದ ಇಪ್ಪ ಆಕ್ಚುಲಿ ಐದ್ ಐದ್ ಕೆಜಿಗೆ ಒಂದ್ ಕಾಯಿ ಒಣಗಿದ್ ಬರುತ್ತಾ?
ಬರ್ತೈತೆ ಬರ್ತೈತೆ ಸರ್. ಅದು ಮೂರು ಕೆ ಜಿಗೆ ಒಂದು ಕೆ ಜಿ ಬರ್ತೈತೆ ಸರ್.
ಮೂರ್ ಕೆಜಿಗೆ ಒಂದ್ ಕೆಜಿ ಒಬ್ರು.
ಹಾಂ, ಹಸೆಕಾಯಿ ಆದರೆ ಐದು ಕೆ ಜಿಗೆ ಬರ್ತೈತೆ.
ಹಾ ಹಾ
ಸಿಪ್ಪೆ ತೆಗೆದ ಮೇಲೆ ನಾವು ತೂಕ ಮಾಡಿದ್ರೆ ಮೂರು ಮೂರು ಕೆ ಜಿಗೆ ಒಂದು ಕೆ ಜಿ ಬರ್ತೈತೆ.
ಹ್ಮ್ ಮೂರ್ ಕೆಜಿಗೆ ಇಲ್ಲಾಂದ್ರೆ ಐದ್ ಕೆಜಿಗೆ ಒಂದ್ ಕೆಜಿ ಒಣಗಿದ್ ಬರ್ಬೇಕು.
ಹ್ಞೂ ಹ್ಞೂ ಸರ್.
ಕರೆಕ್ಟಾ ಸರ್? ಅದು ಎಲ್ಲಾ ಭಾಗದಲ್ಲೂ ಅದೇ ತರನ ಚೇಂಜಸ್ ಇರುತ್ತಾ?
ಇಲ್ಲ ಸರ್, ಎಲ್ಲ ಎಲ್ಲ ಭಾಗದಲ್ಲಿ ಹಂಗೆ ಬರ್ತೈತೆ.
ಹ್ಮ್
ಅವ್ರವ್ರು ಡಿಪೆಂಡ್ ಮೇಲೆ, ಸತು ಡಿಪೆಂಡ್ ಮೇಲೆ ಗಿಡಕ್ಕೆ ಇಳುವರಿ ಬರೋದು.
ಹ್ಮ್ ಹಾ ಇಳುವರಿ ಬರೋದು. ಯಾಕಂದ್ರೆ ಐದ್ ಕೆಜಿ ಇಡೀ ಇದು ಸಿಪ್ಪೆಸು ಐದ್ ಕೆಜಿಗೆ ಒಂದ್ ಕೆಜಿ ಒಣಗಿದ ಕಾಯಿ, ಸಿಪ್ಪೆ ಸುಲಿದ್ರೆ ಮೂರ್ ಕೆಜಿಗೆ ಒಂದ್ ಕೆಜಿ ಒಣಗಿದ ಕಾಯಿ ಬೇಯಿಸಿದ್ರೆ.
ಹ್ಞೂ ಸರ್.
ಇವಾಗೆಲ್ಲ ರೇಟ್ ಏನಿದೆ ಸರ್ ಮಾರ್ಕೆಟ್ ರೇಟು ಹಸಿದು?
ಇವಾಗ ಐವತ್ತೈದು ಅರವತ್ತರ ತನಕ ಅಂತಾರೆ.
ಒಣಗಿದ್ದ ಕ್ವಿಂಟಾಲು?
ಹ್ಞೂ ಸರ್, ಒಣಗಿದ್ದು ಐವತ್ತೆಂಟು ಅರವತ್ತು ಅಂತಾರೆ ಸರ್.
ಹ್ಮ್ ಈಗ ಹಸಿದ್ ಬಂದು ಕ್ವಿಂಟಾಲು ಆರೂವರೆ ಸಾವಿರ ರೂಪಾಯಿ, ಆರೂವರೆ ಸಾವಿರ ರೂಪಾಯಿ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಸರ್.
ಅಡಿಕೆ ಎಲ್ಲ ಏನಕ್ಕೆಲ್ಲ ಹೋಗುತ್ತೆ ಸರ್? ಬರೀ ಗುಡ್ಕಕ್ಕೆ ಹೋಗುತ್ತಾ, ಏನಕ್ಕೆ ಹೋಗುತ್ತೆ? ನೀವು ಒಂದ್ ಸ್ವಲ್ಪ ತಿಳ್ಕೊಳ್ಳಿ.
ಇಲ್ಲ ಸರ್, ಇವಾಗ ಇತ್ತೀಚೆಗೆ ಬಣ್ಣಕ್ಕೆ ಬೇರೆ ಹೋಗ್ತೈತೆ ಅಂತ ಹೇಳ್ತಾರೆ ಸರ್.
ಬಣ್ಣಕ್ಕೆ.
ಬಣ್ಣಕ್ಕೆ ಸರ್, ಬಣ್ಣಕ್ಕೆ ಹೋಗೋದ್ರಿಂದ ಡಿಮ್ಯಾಂಡ್ ಐತೆ, ರೇಟನ್ನು ಹೋಗ್ತಾ ಐತೆ.
ಹ್ಮ್ ಹ್ಮ್.